ಮಾಮಾರು. ಹಲೋ, ನಮಸ್ಕಾರ ಮಾಮ.
ಹಲೋ, ನಮಸ್ಕಾರ ಬಾಳ ಇದಾರ.
ಹಾಂ ರೀ ಮಾಮ, ಹೇಳ್ರಿ.
ಎಲ್ಲಿದ್ರಿ?
ಇಲ್ಲ, ಅದು ಎಂಟು ಕೋಟಿ ರೂಪಾಯಿ ಇದ್ದು ರೀ, ಅವು ಬ್ಯಾಂಕಿಗೆ ಕಟ್ಟಕ್ಕೆ ಬಂದಿದ್ದೆ ರೀ. ಅದೇ ಈ ತಿಂಗಳು ಪೇಮೆಂಟ್ ಕೊಡೋದೈತೆ ರೀ.
ಹೌದ್ರಿ, ಆರಾಮದ್ರಲ್ಲ?
ಆರಾಮ್ ನೋಡ್ರಿ, ನೀವು ಆರಾಮಲ್ರಿ ಮಾಮ?
ನಾವು ಆರಾಮ್ ನೋಡ್ರಿ. ಇವತ್ ಎರಡದವ್ರು ಬಂದ್ ಹೋಗ್ಬೇಕ್ ನಮ್ಮ ಮನೆಗೆ. ಯಾಕ ಮನಗನ್ ಚಲೋ ಚಲೋ ಅಡ್ಗೆ ಮಾಡ್ಯಾರ ನನ್ನ ಮಗಳು.
ಅವೇ ಬರ್ತೀನಿ ರೀ. ಬ ಇವತ್ತು ರೀ
ಹಾ, ಇವತ್ ಬರ್ಬೇಕ್ ನೋಡ್ರಿ, ಲಾರಿ ತಗೊಂಡ್ ಬರ್ಬೇಕು ಇವತ್ ನೀವು.
ಲಾರಿ ಲಾರಿ ಇದಕ್ಕೆ ಹೋಗ್ಯದ್ರಿ, ಅದು ಬೆಳಗಾವಿ ಹೋಗ್ಯದ್ರಿ. ಎಂಬತ್ತು ಪ್ಯಾಕೆಟ್ ಉಳ್ಳಾಗಡ್ಡಿ ತಂದು
ನಿಮಗೇನ್ ಕಡಿಮೆ ರೀ ಮ ಹಳೇದೇರ ನಿಮ್ಗೆ ಎಂಟ್ ಹತ್ತು ಲಾರಿ ಅದಾವು, ಒಂದ್ ಲಾರಿ ಹೇಳಾಕತ್ತಿಲ್ಲ ನಮಗೆ. ಬ್ಯಾರೆ ತೊಗೊಂಬರ್ರಿ, ಅದೇ ಬೇಕಂತೇನೈತೆ ನಮ್ಗೆ.
ಮಾಮ. ಅದು ಲಾರಿ ಇದಕ್ಕೆ ಹೋಗ್ಯಾರಿ ಮಾಮ, ಲಾರಿ
ನೀವ್ ಏನೇ ಹೇಳಕ್ ಹೋಗ್ಬೇಡ್ರಿ ಹಳಂದ್ರ. ನೀವು ಲಾರಿ ತಗೊಂಡ್ ಬರ್ಲಿಕ್ಕಂದ್ರ ಒಂದ್ ಆಣೆ ಆಗಿತ್ ನೋಡಿ, ಈಗ ಹೇಳ್ತೀನಿ ನಾನು.
ಒಂದು ಇಲ್ರಿ ಮಾಮ, ಅದು
ಅದ ಏನೇ ಹೇಳಕ್ ಹೋಗ್ಬೇಡ್ರಿ, ಲಾರಿನೇ ತರ್ಬೇಕ್ ನೀವು. ನೀವು ಕಾರ್ ಬರ್ತಂದ್ರ ನಮ್ ನಮ್ಮ ಮನೆಗ್ ಬರಕ್ ಹೋಗ್ಬೇಡ್ರಿ, ಈಗ ಹೇಳ್ತೇವೆ ನೋಡಿ.
ಏ ಇಲ್ರಿ ಮಾಮ, ಆಯ್ತು, ಬರ್ತೇನೆ ಬರ್ತೀನಿ ಮಾಮ, ಲಾರಿ ತೊಗೊಂಡು ಬರ್ತೀನಿ ಮಾಮ, ಲಾರಿ.
ಜಲ್ದಿ ಬರ್ ಸ್ವಲ್ಪ ಆದಟ್ಟು. ನನ್ನ ಮಗಳಂತೂ ಕುಣದಾಡಕತ್ತಾಳ, ಮಾಮ ನೋಡೋಕ್ ಮಾಮ ನೋಡೋಕತ್ತಾಳ.
ಹಾಂ ರೀ, ಸರಿ ರೀ ಮಾಮ, ತೊಗೊಂಡೇ ಬರ್ತೀನಿ ರೀ ನಾ. ಲಾರಿ ಬೇರೆ ಆ ಕಡೆ ಹೋಗ್ಯದ
ಅಣ್ಣ.
ಭಾಳ. ಅವನ್ ನಮ್ಮ ಮಾಮ ಇವತ್ತು ಅರ್ಜೆಂಟ್ ಲಾರಿ ತೊಗೊಂಬ ಅನ್ನಕತ್ನ. ಲಾರಿ ಬೇಕಾದ್ರೆ ಲಾರಿ ಅಲ್ಲಿ ಹೋಗ್ಯದ.
ಮತ್ತು ಲಾರಿ ಹೋಗೈತ್ಲ ಮತ್ತದು.
ಹಂಗೆ ಮಾಡೋದು. ಇಲ್ಲಿ ಯಾವ್ದೋ ಲಾರಿ ನಿಂತದಲ್ಲ, ಕೇಳೋಣ ಬಾ ಒಂದು ಮಾತು. ಅಣ್ಣ, ಗಾಡಿ ಸ್ವಲ್ಪ ನಿಮ್ದೇ ಅಲ್ರಿ ಗಾಡಿ?
ನಮ್ದ ರೀ ಗಾಡಿ.
ನಮ್ಮದು ಲಾರಿ ಅದಾವ ರೀ. ಅವತ್ತು ನಮ್ಮ ಲಾರಿಲ್ಲ ಕೆಲ್ಸಕ್ಕೆ ಹೋಗ್ಯಾರ ಇವತ್ತು.
ಹಾಂ ಹಾಂ
ಅದಕ್ಕೆ ಇವತ್ತು ಲಾರಿ ಬೇಕಾಗೈತೆ ರೀ ನಿಮ್ಮದು.
ಇಲ್ಲೇ ಸ್ವಲ್ಪ ಹೋಗಿ ಬರ್ದಿತ್ತು,
ಬ ಬರ್ತೈತೆ ರೀ.
ಎಲ್ಲಿಗೆ ರೀ?
ಇಲ್ಲ ರೀ, ನಮ್ಮ ಮಾವನ ಮನೆಗೆ ಹೋಗಿರಿ ಬಂದು ಮೇಡಮ್ ರೀ.
ಬಂದ್ಬಿಡುದ್ರಿ.
ನಿಮ್ಮದೇ ಗಾಡಿ ರೀ, ಬಾಡಿಗೆ ಕೊಡ್ತೀನಿ ರೀ, ಆಮೇಲೆ ಮತ್ತೆ ರೀ.
ಬಾಡಿಗೆ ಆಗುತ್ತೆ ನೋಡ್ರಿ, ಹಂಗೆ ಬರೋಲ್ಲ ಬ್ಯಾಡ್ರಿ.
ಕೊ ಏ ಕೊಡಮ್ರಿ, ಹಂಗೆ ಹಾಕ್ರಿ, ಹಂಗೆ ಹಾಕಿ.
ಸರಿ ಆಯ್ತು, ಹೋಗಕ್ಕೆ ಬರ್ತೀವಿ.
ತೊಗೊಳಾಗತ್ತೆ ಹೇಳ ಬಾಡಿಗೆ ಎಷ್ಟು
ಆಯ್ತು ಆಯ್ತು, ಬಾಡಿಗೆ ಕೊಡ್ತೀವಿ ಬರ್ತೀವಿ ರೀ, ಹಂಗೆ ರೀ.
ಹಾಂ, ಹಲೋ ರೀ ಮಾಮಾರ,
ಹಾ ಹೇಳ್ರಿ ಹೇಳದ್ರ.
ಬರಾಕತ್ತೆ ನೋಡ್ರಿ, ಲಾರಿ ತೊಗೊಂಡೆ ಬರಾಕತ್ತೀನಿ ರೀ.
ಬರ್ರಿ, ನಿಮ್ ಸಲ ಕಾಯ್ಕೊಂಡ್ ನಿಂತಾಳಿಲ್ಲ ನನ್ನ ಮಗಳು.
ಹಾಂ, ಬಂದ್ರಿ ಬಂದೆ ರೀ. ಅಣ್ಣ ಹೋಗ್ರಿ, ಚಾಲು ಮಾಡ್ರಿ ಗಾಡಿ.
ಅಣ್ಣ ಪೂಜೆ ಮಾಡ್ತೀನಿ, ಪೂಜೆ ಮಾಡೋರು ಗಾಡಿ ಎಲ್ಲಿ ತೆಗಿಯಲ್ಲ ಅಣ್ಣ, ಪೂಜೆ ಮಾಡ್ತೀನಿ ತಗೋರಿ, ಗಾಡಿ ಮಿಸ್ತ್ರಿ.
ಮಾಡ್ರಿ ಮಾಡ್ರಿ. ಬಾಯಾಗ ಆಲ್ರೆಡಿ ಪ್ರಸಾದ ಹಾಕೊಂಡ್ರಲ್ರಿ.
ಅದು ದೇವ್ರ ಪ್ರಸಾದ ಇದೆ, ಅದು ಅಜಯ್ ದೇವನ್ ಪ್ರಸಾದ ರೀ, ಕನಕದ ಕೇಸರಿ.
ಯಾವ ದೇವ್ರ ಪ್ರಸಾದ ರೀ? ಕಣ್ಕಲ್ದಾಗ ಕೇಸ್ರಿ,
ಹಾಂ
ಕಣ್ಕಣದಲ್ಲೂ ಕೇಸ್ರಿ.
ಹಾಂ ಅದ ಅಣ್ಣ,
ಪೂಜೆ ಮಾಡಕ್ಕೆ ಗುಟ್ಕಾಳ ಹೋಗ್ಬಿಡ್ರಿ ಅದನ್ನ ಗುಟ್ಕ.
ಮಾತಾಡಬೇಡ್ರಿ, ಪೂಜೆ ಮಾಡತ್ತೆ ಡಿಸ್ಟರ್ಬ್ ಮಾಡಬೇಡ್ರಿ, ಮಾತಾಡಬೇಡ್ರಿ. ಅದು ಎಲ್ಲ ದೇವ್ರ ಪ್ರಸಾದ ಐತ್ರಿ ಅದು.
ಅಣ್ಣ ಹೋಗುಮ್ರಿ, ಲೇಟ್ ಆಕದ. ಅಣ್ಣ ಹೋಗುಮ್ರಿ.
ಅವಸರ ಮಾಡ್ಬಾರ್ದು, ಅವಸರ ಅಪಘಾತ ಕಾರಣ.
ಅದೇನು ತಳಗ ಏನು ಗೇರ್ ಲೆವರ್ ನಮಸ್ಕಾರ ಮಾಡತ್ತೀರಿ ಏನ ಏನು?
ಮತ್ತು ಬ್ರೇಕ್ ಇದ್ರೆ ಗಾಡಿ ನಿಂದಿರ್ತಾನ. ನಮಸ್ಕಾರ ಮಾಡಿ ನಮ್ಮ ಪದ್ಧತಿ ಅವನು.
ಹಾ ಶಬಾಷ್, ಮಳೆ ಸ್ಟ್ರಾಂಗ್ ಅದ.
ಏ
ಹೌದು.
ನಮಸ್ಕಾರ ಮಾಮ.
ಕಾಕ
ಹಾಂ ನಮಸ್ಕಾರ ಮಾಮ. ಎಲ್ರಿ ಬರಾಕತ್ತಾರ? ಏನು ಬರಾಕತ್ತಾರ ಅವ್ರು?
ಹಾ ಬರ್ಲ ಬರ್ಲ, ನಡಿ ನಡಿ,
ಯಾ ಗಾಡ್ಯಾಗ
ಅದು ಗಾಡಿ ಬರತ್ತ, ಕುರಿ ಗಾಡಿ ಬರತ್ತಾರ.
ಏ ಬಾ ಅಂತ ಡ್ರೈವರ್ ಏನ್?
ಬಾ ಇಲ್ಲಿ, ಬರ್ರಿ ಬರ್ರಿ ಬರ್ರಿ
ಏ ಅಣ್ಣ, ಇವ್ರು ಮೊನ್ನೆ ಮೈ ಕಳ್ಸಿದ್ರಲ್ರಿ ಮಾಮ.
ಪುಣ್ಯ ಅಲ್ಲ, ನಮ್ ಪುಣ್ಯನ ಮಳೆ ಹೆಂಗ್ ಸಿಕ್ಕಣ ಹಂಗೈತ್
ಹಾ
ಬರ್ರಿ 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 ಬರ್ರಿ.
ಗಂಡ.
ಚಲೋ ಚಲೋದ ಕಾಕ, ಚಲೋ ಪುಣ್ಯ ಮಾಡಿನಿ.
ಹಾ ಹೌದಿಲ್ಲ, ಬಾ ಪುಣ್ಯ ಮಾಡ್ದ ಸಿಕ್ಕಾನ ಒಲೆ ಅಂತ ಗಂಡ.
ಹಾ ಪುಣ್ಯ ಮಾಡಿ. ಇನ್ನ ಇಲ್ಲ, ಈಗಲ್ಲ ನೀವು ಮುಂದೆ ತಿಳಿತದ ವಾಸ್ತವ.
ಏಯ್ ಸುಮ್ ಬಾರಲ್ಲ, ಯಾಕೆ ಒದರಾಡ್ತಿ?
ಯಾಕೆ ಒಲೆ
ಇಲ್ಲ ಇಲ್ಲ ಮಮ್ಮ, ಚಲೋ ಇದು ಕಾಕ.
ಬರ್ರಿ ಬರ್ರಿ ಬರ್ರಿ
ಆರಾಮಿರಲ್ರಿ ಅಣ್ಣ?
ಏ ಆರಾಮ್ ಅದೇ ರೀ,
ಬರ್ರಿ ಬರ್ರಿ ಬರ್ರಿ.
ಆರಾಮಿರಿಲ್ರಿ?
ಆರಾಮ್ ಅದೇ, ಆರಾಮ್ ಅದೇ,
ಹೊಡಿಬೇಡ ನಮ್ಮ ಮದ್ದ.
ನಮಸ್ಕಾರ ನಮಸ್ಕಾರ.
ಇಲ್ರಿ ಆರ್ ಸರ್ ನಮ್ಮ ಬಾ ಕ್ಲೋಸ್ ಅವ್ರು ಬಾ.
ಆರಾಮ್ ಆರಾಮ್. ಏನು ಹೇಳಿಲ್ರಿ?
ಮತ್ತೆ
ನೋಡಿ ನೋಡ್ರಿ, ಹೊಗಳಾಕತ್ತೀರಿ.
ಅಣ್ಣ ಹಾಲು ಮುಟ್ಟಿದ್ದೆ ಅಮ್ಮ.
ಹ್ಮ್ ಹ್ಮ್ ಆರಾಮದ, ನೀವು ಆರಾಮದಿರಲ್ಲ?
ಆರಾಮಿರಲ್ಲ? ಮನೆ ಊಟ ಹೆಂಗಿದ್ರಲ್ಲ ನಮ್ಮ ಮನೆಗೆ?
ಮಸ್ತ್ ಐತ್ರಿ. ಇನ್ನೊಮ್ಮೆ ಬರ್ತೀರಿ ನಮ್ಮ ಮನೆಗೆ.
ಏ ಬರ್ರಿ.
ಬರ್ರಿ ಈ ಕಡೆ ಬಂದಿಲ್ಲ ಪಾಳ್ಯದೇವ್ರ
ಅಲ್ಲ ನೀವು ನೀವೇ ಬಂದ್ರಿ. ಏ ಏಯ್ ಸುಮ್ ಬಂದ್ರಿ, ಮನೆಗೆ ಮಂದಿ ಬಂದಾರ.
ಅಲ್ಲ, ಫಸ್ಟ್ ನಾ ಕೂತಿದ್ನಿಲ್ಲ.
ಅಲ್ಲ ಹಿರಿಯರು ಕರ್ಕೊಂಡ್ ಬಂದಿಲ್ಲ ನೀವು, ಹೊಟ್ಟೆ ಬಂದಿಲ್ಲ.
ಹೇಳು,
ಏದೋ ಅರ್ಜೆಂಟ್ ಬಾ ಅಂದ್ರಿ ಮಾಮಾರು. ನಾ ಮನೆಗೆ ಹೋಗಿಲ್ರಿ, ನಿತ್ಯ ಜಾಗದಾಗ ಬಾ ಅಣ್ಣ,
ಸುಮ್ ನೋಡ್ಬೇಕು ಅನಸ್ತ
ಅಣ್ಣ, ನಾ ಬಂದೇವಲ್ರಿ.
ಮನೆಗೆ ಬಿಟ್ಟು ಬಂದ್ಯಾರ ಅವ್ರನ್ನ.
ಬ್ಲೇಡ
ಅಲ್ಲೋ ಇವ್ ಮೀಸಿನೇ ಬಂದಿಲ್ಲ ನಾಟಕ, ಇವ ಹೆಣ್ ನೋಡಕ್ ಬರ್ತಾನ?
ಅಲ್ರಿ ಹೆಣ್ಣು ನೋಡಕ್ ಬಂದಿಲ್ರಿ, ಹೆಣ್ಣು ನೋಡಕ ನಿಮ್ಮ ಮಾಮಾರ್ ನೋಡ್ತೀನಿ ನಾನು.
ಕಾಕ ಡ್ರೈವರ್ ಡ್ರೈವರ್ ಅವ
ಇಲ್ರಿ ಮಾ ನಮ್ಮ
ಅಲ್ಲೋ ಮರ, ಅವ್ರನ್ನ ಯಾಕೆ ನೋಡ್ತೀನಿ? ನೀವು ಒಂದು ವಾಟ್ಸಪ್ನಾಗ ಫೋಟೋ ಕಳಿಸಿದ್ರೆ ಮುಗ್ದೆ ಹಾಕಿತ್ತಲ್ಲ.
ಹಂಗ ಲೋಪ ಒಟ್ರು ಕುಡೆ ಬಾ ಅಂತೇಳಿ ನಾನು
ಇಲ್ರಿ
ನಮ್ ತಂಗಿ ಕುಡ್ದಾಡಕತ್ತಿತ್ತು,
ಸುಮ್ಮರ್ ಕುಂದ್ರು ಬೈತಾರ ಅವ್ರು ನನಗ.
ಮಾಮಾರ್ ಏನಂದ್ರಿ, ಆ ನಿತ್ಯ ಜಾಗದಾಗ ನಿಮ್ಮದ್ ನೋಡ್ಬೇಕನ್ನಕತ್ತಾರ ನನ್ನ ಮಗಳನ್ನ.
ನೋಡ್ತೀನಿ ನೋಡ್ತೀನಿ ಅಂತೇಳಿ.
ನಿಮ್ದ
ನಿಮ್ಮ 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 ನೋಡ್ಬೇಕನ್ನ ನಾವು ಬಂದ್ಬಿಟ್ರ ನಾವು.
ನೀ ಸಿಂಗಲ್ ಮೀನಿಂಗ್ನಾಗ ಮಾತಾಡ್ಬೇಡಪ್ಪ.
ನೀ ಕನ್ಫ್ಯೂಸ್ ಮಾಡ್ಕೊಂಡಿ ನಿಮ್ಮದು
ಅಲ್ರಿ ಹೇಳಿದ್ರ ನಿಮ್ಮ ನಿತ್ಯ ಜಾಗದಾಗ ಬಾಳ ಇದೇವ್ರು ಅಂದ್ರಿ.
ಏನ್ ಹೇಳಿದೆ?
ನನ್ನ ಮ್ಯಾಗ ಆಣಾಗಿತ್ತು ಬರ್ಲಿಕ್ಕಂದ್ರ ನನ್ಗೆ ಗಾಬ್ರಿ ಆಡ್ತು.
ಈ ಗಾಡಿ ಮ್ಯಾಗ ಗಾಡಿ ಓಡ್ಸೋತ ನಿಂತಿದ್ದಿ, ಹಂಗ ಬಂದಬಿಟ್ಟೆ ಆಯ್ತಿ.
ಬಂದ್ಬಿಟ್ರಿ ಹಂಗೇರ್ನ.
ಕಾಕ.
ಹ್ಮ್
ಪ್ಯಾಂಟ್ ಹಾಕಿಲ್ಲಲ್ರಿ?
ಏ ಪ್ಯಾಂಟ ಹಾಕುದಲ್ಲೋ ನಿನ್ನ ಪ್ಯಾಷನ್ ಐತದ, ಮಾಡ್ ಮಾಡರ್ನ್ ಪ್ಯಾಷನ್.
ಫ್ಯಾಷನ್ ಅಲ್ಲೇ ಅವು ಡ್ರೆಸ್ ಅವು ಮಾಡರ್ನ್ ಆಕಿ ಪ್ಯಾಂಟ್ ಹಾಕಿಲ್ಲ, ನಿನ್ಗೆ ಯಾಕೆ ಬೇಕು ಅಲ್ಲೇ?
ಕರ್ನಾಟಕದ ಈ ವಿಶ್ವ ಸುಂದರಿ ಅದಾಳ, ನಂಬರ್ ಒನ್ ನೋಡಲ್ಲಿ.
ಹಾ
ಬನ್ನಿ ಮಾವ, ಒಳಗೆ ಹೋಗೋಣ.
ಏ ಇಡ್ಸಿ ಬಿಡ್ರಿ ಈಗ ಯಾಕೆ ಏನ.
ಏ ಅಪ್ಪ, ಮನೆ ತೋರಿಸ್ತಾಳ ಹೋಗಿ ಅಂತ ಮನೆ ನೋಡಿಲ್ಲ, ಸಾರಿ ಮನೆ ತೋರಿಸ್ತಾಳ ಹೋಗಿ ಅಂತ ಮನೆ ನೋಡಿತಿರಲಿ ನೀವು ಅದಕ್ಕೆ.
ಓ ಏನ್ ಮಾತಾಡ್ತಾರ್ರಿ ಅವ್ರು?
ನಮ್ಮ ಅಕ್ಕನ ಐತಿ ಹೋರಿ ಅಂದೆ.
ಏ ಅವನ್ ಸ್ವಲ್ಪ ಇದದ, ಕಾಯಿಲ್ ಅದನ, ಹಂಗೆ ಮಾತಾಡ್ತಾನ ಅವ್ನು, ತಲೆ ಕೆಡ್ಸ್ಬಿಡ.
ನಮ್ಮ ಮಗನ ಬಗ್ಗೆ ಏನ್ ತಲೆ ಕೆಡ್ಸೋಬೇಡ ಏನ. ಮನಿ ಮನಿ ತೋರ್ಸಾಕ ಕರಿಯಾಕತ್ತಾಳ ಅಲ್ಲೇ, ನೀ ಏನಾರ ಏನಾರ ಅನ್ಕೋತಿಯಲ್ಲ ಮನಸ್ನ್ಯಾಗ.
ಮನ್ ಹೌದ್ರಿ.
ಮೇಲ್ ನೋಡಿ ಮಾತಾಡಿ ಮಾವ.
ಅದೇ
ಹಾ
ಮ್ಯಾಗ ನೋಡು ಮ್ಯಾಗ.
ಏ
ಏಯ್ ಮ್ಯಾಗ ನೋಡು ಅಲ್ಲೇ,
ಅತ್ ಇದ್ದಿದ್ದು ಐತಿ ನೋಡು.
ನೋ ನೋಡು.
ಅಣ್ಣ ಅವ್ನು ಹೆಡಕ್ ಮುರಿ ಹಿಂಗೆ ಹಿಂಗೆ ಮಾಡ್ಬಿಡಿ, ಹಂಗ ಹೆಡಕ್ ಮುರಿದು ಹಿಂಗೆ ಮಾಡ್ಬಿಡಿ ಹಿಂಗೆ.
ಏನ್ರಿ ಒಂದ್ ಹಿಂಗ ಹಾಕಿಲ್ಲ ಹಿಂಗೆ
ಚಾಯ್
ಏ ನೀ ಬಗ್ಗಕ್ಕೆ ಹೋಗ್ಬೇಡ, ನಾ ಕೊಡ್ತೀನಿ, ಟೆನ್ಷನ್ ತೊಗೊಬೇಡ ಈಗ. ಯಾಕೆ ಬಗ್ಗತಿ ಆರಾಮ್? ಅಲ್ಲ ನೀನು ನೀ ನೂರು ಸಲ ಹೋಗಿ ನಿನ್ನ ಬಗ್ಗಕ್ಕೆ ಬಿಡುದಿಲ್ಲ ನಾ.
ಅವ್ ಕೈಯಾಗ ನಿಂದ ಕೈಯಾಗ ನಿಂದ್ರ ಬಲ್ತ್ರಿ.
ನೀ ಸಾವಿರ ಸಲ ಹೋಗಿ ನಿನ್ನ ಬಗ್ಗಕ್ಕೆ ಬಿಡುದಿಲ್ಲ ನಾ.
ತೊಂಬರ್ರಿ, ನಾ ಹಿಡ್ಕೋದ್ನ ಊರಿಗೆ ಹೋದ ಕೊಡ್ತೀನಿ ಮಾಮ.
ಚಾವಿ ನಿಂದ್ರಾಕತ್ತಾರಲ್ರಿ, ಚಾವಿ ರೀ ಒಟ್ಟು.
ಯಾಕ ಮಾತಾಡಕ್ ಕರಿಯಾಕತ್ತಾಳ, ಚಂದ ಮಾತಾಡು.
ಹಾಂ ರೀ, ನಾ ಮಾತಾಡಿ ನಾ ಮಾತಾಡ್ತೇವೆ ಹೇಳಿ.
ಹಾ
ಮ್ಯಾಗ ನೋಡು, ಮೋತಿ ನೋಡಿ ಮಾತಾಡ.
ಏನ ಸಾಕಾಯ್ತಪ್ಪ ಇವನ್ ಸಂಬಂಧ ನನಗ.
ಎಲ್ಲಿ
ಯಪ್ಪ, ನನಗೆ ಹೇಳಮ್ಮ.
ಏ ಕೊಟ್ರೆ ಕೊಟ್ಟಿಲ್ಲ ಕಡೆ
ಮ್ಯಾಗ ಏನಿಲ್ರಿ ಅಣ್ಣ, ನಿಮ್ಗೇನು ಮ್ಯಾಗ ಏನಿಲ್ರಿ, ನಿಮ್ಗೇನು ಹೇಳ್ರಿ. ಅಲ್ರಿ ಮಾವ ಕುಂದ್ರಿ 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 ಹೇಳ್ತಿ ಕೂತ್.
ಬಾನಿ. ನೀ ಏನ್ ಬರೀ ನಾವ್ ಏನ್ ಹೇಳಕತ್ತೀವಿ ಏನ್ ಕೇಳತ್ತಿ ನೀನು?
ಅಲ್ರಿ ಮಾವ ಕುಂದ್ರಿ, ಮ್ಯಾಗ ಏನಿಲ್ಲ ಅಂದಿರ ನಾ.
ಹಾ
ಮ್ಯಾಗ ಏನೈತ್ರಿ? ಮುಖ ಮುಖದಲ್ಲಿ ಏನಿದೆ ಸಾಂಗಡ್ರಿ ಇಲ್ರಿ, ಮ್ಯಾ ಮುಖದಲ್ಲಿ ಏನಿದೆ
ಇಲ್ಲಿ ನೋಡಿದೆ ಮಾತಾಡು.
ಮಾತಾಡ, ಆರಾಮ್ಸರಿ ಮಾತಾಡ. ಎಲ್ಲಿ ನೋಡ್ತಿ ನೋಡು.
ಮಾಡಂಗಿತ್ತಾರ ನೀ ಇಲ್ಲ ಹೋಗ್ಲಿ, ಎದ್ದು ಹೋಗು.
ಎಲ್ಲಿ ಅಲ್ರಿ
ಕಾಕ ಲಕ್ಷದಾಗ ಒಬ್ಬ ಲಕ್ಷದಾಗ ಒಬ್ಬ ಸಿಗಂಗಿಲ್ಲ ಇಂತವ. ಏನ್ ಹೇಳ್ತೀನಿ, ಲಾಕ್ಷದಾಗ
ಏಯ್ ಹಿಂಗ ಮಾಡ ಅಲ್ಲೇ ಒಂದ
ಅಲೇ
ಲಕ್ಷದಾಗ ಒಬ್ಬ ಎಲ್ಲಿ ಹುಡ್ಕ್ಯಾಡ ಸಿಗುದಿಲ್ಲ ಅಂತ ಒಳ್ಳೆ ಮನಿತನ ಐತಿ. ಬಿಡಬೇಡ ಕಾಕ, ಬಿಡಬೇಡ, ಅಂತ ಒಳ್ಳೆ ಎಲ್ಲಿ ಸಿಗುದಿಲ್ಲ. ಇರ್ಲಿ ಹೇಳ, ನಾಳೆ ನೋಡ್ದೈತಿಲ್ಲ, ಈಗ ನೋಡಕತ್ತಾನವ.
ಯಪ್ಪ
ಅವ ಹೇಳತ್ತಾನ
ಬಿಡಬೇಡ, ಚಲೋ ಅದಾನ ಕಾಕ ಅವ.
ಅಣ್ಣ ಬಾಡಿ ಕೊಡೋಣ, ಲೇಟ್ ಆಯ್ತು ಹೋಗ್ಬೇಕು ನಾನು. ಇನ್ನೊಂದು ಬಾಡಿಗೆ ಅದ ಹೋಗ್ತೀನಿ ನಾನು.
ಹಾ
ಅಂದ್ರ ಗಾಡಿ ನಮ್ದೇ ರೀ, ಬಾಡಿ
ಗಾಡಿ ಸ್ವಂತ ಅಂತ
ಬಾಡಿಗೆ ಯಾಕೆ ಕೇಳಕತ್ತಾನ ನಿನಗ?
ಬಾಡಿಗೆ ಬಿಟ್ಟಿರ್ತೇವಲ್ರಿ ಈಗ, ಬಾಡಿಗೆ ಬಿಟ್ಟಿರ್ತೇವಲ್ರಿ ಗಾಡಿ, ಹಂಗಾಗಿ ಬಾಡಿಗೆ ಹೋಗ್ಬೇಕತ್ತ ಅಂದ್ರ ದುಡಿಸ್ಬೇಕ್ರಿ ಗಾಡಿ.
ಹಾ
ಅಲ್ವ, ನೀವು ಬಾಡಿಗೆ ಬಿಟ್ರೆ ಬಾಡಿಗೆ ಕೊಡೋ, ರೊಕ್ಕ ಕೊಡೋ ಅಂತ.
ದುಡಿಸ್ಬೇಕಂದ್ರೆ ಏನ ನೀನೇ ಬಾಡಿಗೆ ಕೊಡ್ತೀಯ ನಿನ್ ಗಾಡಿಗೆ?
ಏ ರೊಕ್ಕ ಕೊಡ್ಬೇಕೇನು?
ಏ ಇಲ್ಲಿಲ್ರಿ, ನಿಂತ ಏ ನಿಂತ ಗಾಡಿ ಕರ್ಕೊಂಬಂದೇವ್ರಿ ನಾವು.
ಅಣ್ಣ ಅಣ್ಣ ಅಣ್ಣ
ಏ ನಿಂತ
ಏ ರೊಕ್ಕ ಪಕ್ಕ ಕೊಡೋದು.
ನೀ ಏನ್ ತಿಳಿಯವಲ್ಲ ನನಗ?
ಯಪ್ಪ, ಇಬ್ರು ಬಂದ್ರಲ್ಲ, ಎದಕ್ಕೆ ಅವ್ರು?
ಏ ಕ್ಲೀನರ್ಗಳ್ರಿ ಗಾಡಿದು.
ಬ್ಯಾರೆ ಆ
ಕ್ಲೀನರ?
ನಿಂತ ಜಾ
ಗಾಡಿ ನಂದೇ ಅಂತ ಹೇಳತಿ, ಮತ್ ಬಾಡಿಗೆ ಕೊಡ್ಬೇಕಂತ ಹೇಳತಿ.
ಮಾಮ ನೀ ನಿಂತ ಜಾಗದಾಗ ಬಾಂದಿಲ್ಲ.
ಹಾ
ಎಲೆ ನೀ ಏನ್ ಹೇಳಿದೆ?
ಕಾಕ
ಹಾ
ಏ ಸೊ ಏ
ಅವರು ಬಾಳ ಸರಳ ಸರಳ ವ್ಯಕ್ತಿ ಅದಾನವ.
ಅಪ್ಪ,
ತಂದ ತಂದ ಐತ
ನಡಿ ಒಲೆ.
ನಾನ್ ಮಾತಾಡ್ಬೇಕು ಅಂತ ಹೇಳಿದ್ದಾನೆ, ನೀವೇ ಮಾತಾಡ್ತಿದ್ದೀರ ಅವಾಗ್ಲಿಂದ.
ತೋರ್ಸುದಿಲ್ಲವ.
ಏ ಹೌದು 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 ಹೌದು.
ತಡಿ ಮಾತಾಡಕ ತಡಿ.
ಅಲ್ಲಿ ಮೆಕ್ಕಿ
ಏ
ನಮ್ಮ ಕೈಯಾಗ ದುಡಿತಾರಂದ್ರ ಅವರೇ ಮಾಲಕರು, ನಾ ಮಾಲಕಲ್ಲ ಅವ್ರಿಗೆ.
ಹಾ ಹಾ
ನಾ ಅವ್ರನ್ನ ಮಾಲಕರ ಥರ ನೋಡ್ತೀನಿ, ಅವ್ರಂಗ ನಾ ಅವ್ನ್ ಫ್ರೀ ಬಿಟ್ಟಿನಿ ಅವ್ರಿಗೆ. ನಾ ಎಂದು
ಮತ್ತ ಮಾಲಕರಿಗೆ ಯಾಕೆ ಹಂಗ ರೊಕ್ಕ ಕೇಳ್ತಾನ ನೋಡಿ ನಾವ?
ಕೇಳ್ತಾರ ಅವರು.
ಬಾ ಗಾಡಿ ಬಾಡಿಗೆ ಬಿಟ್ಟಿದ್ದೇವೆ ಈಗ,
ಬಾಡಿಗೆ ಬಿಟ್ಟಿ ನೀನು, ಏನ್ ಬಾಡಿಗೆ ತಂದೆ?
ಬಾಡಿಗೆ ಬಿಟ್ಟಿದ್ಯಾ? ಬಾಡಿಗೆ ಎಳ್ಕೊಂಬಂದ್ಬಿಟ್ಟೆ ಗಾಡಿ ನಿಂತಿದ್ದಲ್ಲ ನಾ. ಈಗ ನಾ ಕಳಿಸಿದೆ ಬಾಡಿಗೆಗೆ,
ಓ
ಯಪ್ಪ, ನಿಂತ ಜಾಗದಾಗ ಬಾ,
ಯಾರ್ದಾರ ಬಾಡಿಗೆ ಇದ್ದಿದ್ದು ಹೇಳ್ಕೊಂಬಂದ್ಯಾ?
ಬಾಡಿಗೆ ಗಾಡಿ ಜಕ್ಕೊಂಬಂದ ನಿಮ್ಮ.
ನಿಂತ ಜಾಗದಾಗ ಬಂದನವ.
ನಮ್ಮ ಗಾಡಿ ಕಳಿಸಿದೆ ಅರ್ಜೆಂಟ್ ರೀ.
ಹಾ ಹಾ ಹಾ
ಇದು ಮಾಮಾರ ಬೇ ನಿಂತ ಜಾಗದ ಬಾ, ನನ್ನ ಮ್ಯಾಗ ಗಾಡಿ ನಾ ಸತ್ತ ಹೋಗಿ ನಾನು ನಾ ಬಂದೀನಿ ರೀ.
ಕಾಕ ಅವ
ಅವ್ನ್ ಬುದ್ಧಿ ಇಲ್ಲ, ಏನ್ರ ಒಂದ್ ಹೇಳ್ತಾನೆ.
ಅಲ್ಲ ಮಗಳು
ಬಾಳ ಸರಳ ಸರಳ ವ್ಯಕ್ತಿ ಅದಾನವ. ವ್ಯಕ್ತಿತ್ವ ಹಾ ತೋರ್ಸಂಗಿಲ್ಲ ಅಂತ ಕೀಟ ಐತ, ತೋರ್ಸಂಗಿಲ್ಲವ.
ನಾ ತೋರ್ಸಿಲ್ರಿ ಇನ್ನತಕ,
ಬಾ ಹ್ಞೂ ಅದೇ
ಮನಿ ಐತಂತ
ಇನ್ನತಕ ಯಾರಿಗೆ ತೋರಿಸಿಲ್ರಿ ನಾ, ಒಟ್ಟ ತೋರಿಸಿಲ್ರಿ ಇನ್ನತಕ ಯಾರಿಗೆ.
ಮತ್ತ ಒಳ್ಳೆ ವ್ಯಕ್ತಿತ್ವ ಅದಾನವ.
ಯಪ್ಪ, ಇದೇನಿದು?
ಅವನ್ಗೆ ಇಟ್ಟು ಇಟ್ಟು ಆಸ್ತಿ ಐತೆ, ದುರಹಂಕಾರ ಇಲ್ಲ ಅವನ್ ಕೇ.
ಸುಮ್ಮನೆ ಗೊತ್ತಾಗ. ಹಾಂ
ಹಾ ದುರಹಂಕಾರ.
ಹಾ
ಯಪ್ಪ, ಮಾಮ ಯಾಕೆ ಬರೀ ತಳಗೆ ನೋಡತ್ತನ?
ನೀ ಮಾಮನ್ ನೋಡು
ಮುಗೀತಲ್ಲ.
ಅಪ್ಪ, ನಾನ್ ಮಾವನ್ ಜೊತೆ ಮಾತಾಡ್ಬೇಕು.
ಹಾ ಹೌದಾ ತಮ್ಮ ಕಳಿಸ್ಬಿಡ ನೋಡಿ.
ಕಳಿಸ್ಬಿಡು, ಕಳಿಸಿ ಒಳಗೋರಿ.
ಕಾಕ ಕಾಕ ಅಲ್ಲಿ ಇದ್ರ ಹೊಲ್ದಾಗ ಏನಂತಾರ ಅದು, ಮೆಕ್ಕಿತ್ತಿನ ಹೊಲ್ದಾಗ ಹೋಲಿ.
ಮೆಕ್ಕಿಜೋನ ಹೊಲ್ದಾಗ ಹೋಗ್ಯಾರ, ಮೆಕ್ಕೆಜೋಳದಾಗ ಹೋಗ್ರಿ.
ಮಳೆ ಆಗೈತೆ ಒಲೆ.
ಏ ಮಾಮ,
ಹೇಯ್
ಏಯ್ ಕೈ ತೆಗಿ ಒಲೆ ಅದನ್ನ, ಇನ್ನ ಲೈಸೆನ್ಸ್ ಆಗಿಲ್ಲ ನಿಂದು, ಏನ
ಕೈ ಹಾಕ್ಬೇಡ, ಹಂಗೆ ಮಾತಾಡು.
ಹಾಂ ಸುಮ್
ಅದಕ್ಕೆ ಹೇಳ್ತೀನಿ ಹೊಕ್ಕಿನತ್ತ.
ತಿಳಿತಿಲ್ಲ?
ಹಾಂ ಗಾಡಿ ನೋಡು,
ಹಾ.
ಯಾರಿಗೂ ಕೈ ಪೈ ಹಾಕಿಸ್ಕೋಬೇಡ, ದೂರ ಕೂತ್ ಮಾತಾಡು.
ಮಾವ, ಏಂತಕ್ಕಿದೆಲ್ಲ?
ಅಲ್ಲಿ ತಳಕ್ ಹಾಸ್ಕೊಂಡ್ ಕೂತ್ ಮಾತಾಡಮಲ್ರಿ. ಇರ್ಲ ಬ್ಯಾಡ್ರಿ ಬ್ಯಾಡ್ರ.
ಬೇಡ, ಅಲ್ಲೇ ಇಡಿ.
ಅಲ್ಲ ಹುಳ ಉಪ್ಟಿ ಪ್ಯಾಂಟ್ ಬೇರೆ ಹಾಕಿಲ್ಲ ರೀ, ಹುಳ ಗಿಳ ಹೋ ಏರ್ ಬಿಡ್ತಾವ ಇರಿಬ್ ಗಿರಿಬ್ ಅದಕ್ಕೆ ಅಂದೆ ರೀ.
ಬೇಡ ಅಂತ ಹೇಳ್ತಾ ಇದ್ದೀನಿ ತಾನೇ, ಅಲ್ಲೇ ಪರವಾಗಿಲ್ಲ, ನಿಂತ್ಕೊಂಡೆ ಮಾತಾಡೋಣ.
ನಾನು ನನಗಲ್ಲ ರೀ, ನಿಮ್ಗೋಸ್ಕರ ಅಂದೆ ರೀ.
ಬನ್ನಿ ಮಾತಾಡೋಣ.
ಅದೇ ಏನು ಹೇಳ್ರಿ, ಇಲ್ಲಿ ಹೊಲ್ದಾಗ ಕರ್ಕೊಂಬಂದಿರ ಅಂಜಿಕೆ ಬರಾಕತ್ತೆ. ಏನೈತೆ ಹೇಳ್ರಿ?
ಯಾಕೆ ಇಷ್ಟೊಂದು ನಾಚ್ಕೋತಾ ಇದ್ದೀರಾ?
ಹಾಂ ಫಸ್ಟ್ ಟೈಮ್ ನೋಡಿನಲ್ರಿ ಅದು
ಏನ
ನಿಮ್ಮನ್ನ.
ಮತ್ತೆ ನಾನು ಇಷ್ಟ ಆದ್ನಾ?
ಹ್ಞೂ ರೀ,
ಏನು ಮಾಡ್ಕೊಂಡಿರೋದು ನೀವು?
ಹ್ಞೂ, ನಮ್ದು ಇಲ್ಲಿ ಲಾರಿ ಅದಾವ ರೀ ಎಂಟತ್ತು, ಮತ್ತು ಏಳೆಂಟು ಮನೆ ಅದಾವ ರೀ.
ಹಾಂ,
ಯಾವ ಊರಾಗ ಹೋಗ್ತೀರ ಮನೆ? ಶಿವಮೊಗ್ಗ, ಬಿಜಾಪುರ, ಬೆಂಗಳೂರು ಎಲ್ಲಿ ಬೇಕಾದವ್ರಿ. ಅಲ್ಲೊಂದು ಎಲ್ಲ ಊರಾಗ ಒಂದೊಂದು ಮನೆ ಅದಾವ ರೀ.
ನಿಮ್ಮದೇನಾ?
ನಮ್ಮದೇ ರೀ. ಹಾಂ, ಬಾಡಿಗೆ ಕೊಟ್ಟೇವ್ರಿ.
ಅಲ್ಲ. ಓ,
ನಮ್ಮದೇ ಮನೆ ರೀ. ಮ್ಯಾಗ ಒಂದು ಪೆಂಟ್ ಹೌಸ್ ಮಾಡಿಬಿಟ್ಟೇನಿ ರೀ ಎಲ್ಲದಕ್ಕೆ, ಎಲ್ಲ ಮನೆ ಮ್ಯಾಗ ರೀ. ಆಸೆ ನೋಡು ಆಸೆ ನೋಡಂಗಿಲ್ಲ ನಾನು ನೋಡಂಗಿಲ್ಲ.
ಹಾಸಿಗೆ ತಗೊಂಡ್ ಹೊಂಟಿದ್ದಲ್ಲಪ್ಪ ಹಳೆದೇವ್ರು ಯಾಕೆ?
ಹಾಂ,
ಇಲ್ವಮ್ಮ, ಅಲ್ಲಿ ಹುಳ ಯಾವ ಪುಡಿ ಪ್ಯಾಂಟ್ ಬೇರೆ ಹಾಕಿಲ್ಲಲ್ಲ, ಅದಕ್ಕೆ ತಗೊ ಹೊಂಟಿದೆ.
ಹಾಂ
ಯಾವ ಹುಳನೂ ಏನು ಮಾಡಲ್ಲ, ನೀನೇ ದೊಡ್ಡ ಹುಳ ಅದಿ.
ಹ್ಞೂ ಹ್ಞೂ
ಭಾಳ ಕೇರ್ ಮಾಡ್ತಾನ ನಮ್ಮ ತಂಗಿಗವ.
ಇನ್ನ ಏನು ಕೊಡ್ಲಾರ್ದಾನೆ ಕೇರ್ ಮಾಡಕತ್ನ.
ಕೇರ್ ಮಾಡ್ತಾನ.
ಹಾ,
ಮಾ ಲೋಕಕ ಮಾಮ ಕಾಕ ಮಾಡ್ಲಿ.
ಅಲ್ಲೋ ಕೊಡೋದಿಲ್ಲ ಅಂದೇವ ಅಂದ್ರೆ ಅವಾಗ ಏನು ಮಾಡ್ತಾನೆ?
ಕೊಡೋದಿಲ್ಲ ಅಂತವನಿಗೆ ಲಕ್ಷದಾಗ ಒಬ್ಬ ಹೇಳಿಲ್ಲ.
ಲಕ್ಷದಾಗ ಒಬ್ಬ ಅಂತ ಹೇಳಿಲ್ಲ. ಏಯ್ ಯಪ್ಪ, ಇಲ್ಲಿ ಹಿಂದ್ ನೋಡ್ ನೀನು.
ಏ ಕಾಕ, ಮಾಡಿ ರೊಕ್ಕ ನಮಗೆ ಬರ್ತದ, ಇದಕ್ಕೆ ಮಾಡತ್ರಿ
ಯಾಕೋ ಈ ಕಡೆ ಬಾರೋ, ನೀನ್ ನಿಂದ್ರ ಬಾ, ನೀನೇ ಮಾಡ್ಕೊಳಕತ್ತಿ ಸಮಾಧಾನ ಮಾಡು.
ಭಾಳ ಡೇಂಜರ್ ಅದನಪ್ಪ, ಹೇಳೋದು ಕೇಳು.
ಕಡಲೇನ?
ಇಲ್ರಿ,
ಹ್ಞೂ ಹಂಗೆ ಕಡಿಬಾರ್ದು ಮಾಮಾಗ.
ಕಾಕ.
ಏ
ಎಷ್ಟು ಬಂಗಾರ ಬಂಗಾರ ತಡಿ, ಎಟ್ರ ಇಟ್ರ
ಚಲೋ ಅದಾನ.
ಏ ಕಾಕ ಬಾಳಿ ತೋರಿಸ್ತೀನಿ ಬಾ.
ಅವರು ಬ್ಯಾಡ ತಡಿ, ಮುಗಿಸೋ ಒಟ್ರು ಒಮ್ಮೆ ಅವನು.
ಬ್ಯಾಡ, ಮದುವೆಗಿಂದ ಕೊಡ್ತೇಳ.
ಇಲ್ಲಿ ಅನ್ಕತ್ತ ಬಿರ್ಸತ್ತಾವನ,
ನಮ್ಮ ಅಪ್ಪನ ಹಿಡಿ ಇಲ್ಲಿ.
ಬ್ಯಾಡ್ರಿ ಮಾಮ,
ಬಿರ್ಸತ್ತಾಕತ್ತಾವು.
ನಂದು
ಚುಸ್ತವ್ರಿ ಕೂದಲು.
ಇಲ್ಲಿ ಇಲ್ಲಿ
ಹ್ಞೂ ಮತ್ತೆ
ಬೇಕಂತ ತಗೋ.
ಇಲ್ಲಿ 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 ಇಡೀ ಹೆಂಗ್ಯಾಕೆ ಮಾಡ್ತಿ?
ಬ್ಯಾಡ್ರಿ, ಅಲ್ಲಿ ಕೈ ಹೊಲಸಕ್ಕ ಬ್ಯಾಡ್ರಿ ಮಾಮ, ಕೈ ಹೊಲಸಕ್ಕ ಬ್ಯಾಡ.
ಪುರ್ಸತ್ತಾರ ಮಾಡಲೇ.
ಸಮಾಧಾನ ಮಾಡ್ಬೇಕು ಸ್ವಲ್ಪ.
ಹೋಯ್ ಬರ್ರಿ ಹೇಳಿದೇವ್ರ.
ಯಾಕೆ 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 ಅಲ್ಲ
ಇರ್ಲಿ ಇರ್ಲಿ.
ಲಗ್ನಾಗಿಂದ ನಿಂದೆ.
ಅಲ್ಲ ಮಾಮ ಅಂದ್ರಲ್ಲ ಅದಕ್ಕೆ.
ಅಲ್ಲೇ ನಮ್ಮ ಅಣ್ಣಗೆ ಹಗ್ಗ ಮಾಡೋ ಒಂದು, ಅವನು ಮಾಮನೇ ಅಂದ ನೋಡು.
ಹೋಗ್ರಿ ಹೋಗ್ರಿ, ನಮಸ್ಕಾರ.
ಏನು ಸಣ್ಣ ಹುಡುಗರು ಮಾಡ್ದ ನನಗೆ, ಸಣ್ಣ ಹುಡುಗರು ಬಾ ಬಾ ಪಪ್ಪಿ ಕೊಡ್ತೀನಿ ಬಾ ಅಂತಾರಲ್ಲ, ಹಂಗೆ ಮಾಡ್ತಾನೆ.
ಸಾಕು ಬಾ, ಅವಾಗ ಜಲ್ದಿ ಇಟ್ಕೊಂಬಂದ್ ಲಗ್ನ ಆಯ್ತಾ?
ಹಾಂ ರೀ ಮಾಮ, ಯಾವಾಗ ಅಂತೀರ ಅವಾಗ ರೀ, ನೀವು ಡೇಟ್ ಹೇಳ್ಬಿಡ್ರಿ.
ಹೋಯ್ ಬರ್ರಿ.
ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ.
ಒಳ್ಳೆ ಸಂಬಂಧ.
ಈಗ ಕಳಿಸಿ ಬಂದೀನಿ.
ಏನಂದ್ರಣ್ಣ? ಹ್ಞೂ,
ಹ್ಞೂ ಜಲ್ದಿ ಇಟ್ಕೊಳಕತ್ತಾನ ಲಗ್ನ ಹಳೆದೇವ್ರ.
ಯಾವ ದಿನ ಇಟ್ಕೋಬೇಕಂತ ಮಾಡ್ರಿ?
ಏ ಒಂದು ಯಾವ್ದಾರ ಚಲೋ ದಿನ
ನೋಡಿ ಒಂದು ದೇವಸ್ಥಾನ ಇಟ್ಕೋತೇವಿ.
ಅದೇ ಸ್ವಲ್ಪ ನಂಗೆ ಅಡ್ವಾನ್ಸ್ ಹೇಳ್ರಿ, ಆ ಕಡೆ ಈ ಕಡೆ ಮಂದಿ ಮಕ್ಳಿಗೆ ಹೇಳಿ ಬರ್ಬೇಕು ನಾ ಹೋಗಿ.
ನೋಡೋಣ ತಡಿ.
ಹೇಳ್ತಿ ಅವಳ ನಿನ್ನ ಬಿಟ್ಟು ಏನೈತಲ್ಲ ಮಗನ ಬಿಟ್ಟು ಏನೈತಿ?
ಹೇಳಕತ್ತಾನೆ ಮರ ಫಿಕ್ಸ್ ಅಲ್ಲ, ಫಿಕ್ಸರ್ ಅಲ್ಲಿ ಮೊದಲ.
ಹಂಗಿಲ್ಲ, ದೋಸ್ತರು ಅದಾರ, ಎಲ್ಲರೂ ಅದಾರ. ಫಿಕ್ಸ್ ಆದಂಗೆ ಮರಿ ಇಂಥ ಹುಡುಗನ್ ಬಿಡ್ತೀರಿ. ಲಕ್ಷಕ್ಕೆ ಒಬ್ಬ ಹೇಳ್ತೀನಿಲ್ಲ,
ಏಯ್ ಇದು ಅಲ್ವಲ್ಲ ಇದು.
ಲಕ್ಷಕ್ಕೆ ಒಬ್ಬ ಇಂಥ ಇಂಥ ಸಂಬಂಧ ಸಿಗುದು ಹೇಳ್ತೀನಿಲ್ಲ.
ಹೇಳಾಕತ್ತಾನ ನಂಬಿಕೆ ಇಡು ಮನೆ ಮಗನ ಮ್ಯಾಗ.
ಆಯ್ತಾಯ್ತು, ಒಂದು ಚಲೋ ದಿನ ನೋಡಿ ಮಾಡೋಣ.
ಅಣ್ಣ ಇಲ್ಲ ಯಾಕೆ ನಿಂದ್ರಿಸಿದ್ರಿ ಗಾಡಿ?
ಊಟಕ್ಕೆ ಅಣ್ಣ, ಊಟಕ್ಕೇನ
ಹಾಂ ರೀ, ಊಟಕ್ಕೆ ದಾಬಾಕ್ ನಿಂದ್ರಿಸ್ಬೇಕ್ರಿ, ಇಲ್ಲ ಯಾಕ್ರಿ?
ನಾವೆಲ್ಲ ದಾಬಾ ಊಟ ಮಾಡಲ್ಲ ಅಣ್ಣ, ಇಲ್ಲೇ ನಮ್ಮ ಕೈ ಅಡುಗೆನ ಮಾಡ್ಕೋತೀವಿ ಅಡುಗೆನ ಇಲ್ಲೇ ಗಾಡ್ಯಾಗ ನಾವು ಮಾಡ್ತೀವಿ.
ನೀ ಮಾಡ್ತಿ?
ನಮಗೆ ರೀ
ಬಾರ ಮನಸ್, ನಿಮಗೂ ಸೇರ್ಸಿ ಮಾಡ್ತೀನಿ ಬಾರವ.
ಏನೈತ್ರಿ?
ಏನಿಲ್ಲ ಬರ್ರಿ.
ದಾಬಾಕ್ ಹೋಗ್ತಿದ್ದೇವಲ್ರಿ.
ಏ ಬೇಡ, ನಮ್ಮ ದಾಬಾದ ಊಟ ಅಷ್ಟೊಂದು ಸೆಟ್ ಆಗಲ್ಲ ಅಣ್ಣ. ನಮ್ಮ ಕೈ ಅಡುಗೆ ನಮ್ಗೆ ರುಚಿ ಅಣ್ಣ.
ಇವ ಹೆಂಗ್ ಮಾಡ್ತಾನೆ ಅಡಿಗೆ?
ನೀವು ಗುಡ್ಗ ತಿಂದೆ ಹೊಟ್ಟೆ ತುಂಬತತ್ ಮಾಡಿದ್ದೆ ನಿಮ್ಗೆ.
ಯಾ ಗುಡ್ಗಾರಿ
ಅಣ್ಣ ಚಾಕು ತಂದಿಲ್ಲ ಏನ್ರಿ? ಇದೇನ್ರಿ ಇದು?
ಸುಮ್ಮ ಎಮರ್ಜೆನ್ಸಿ ಏನ ಅದು, ಸುಮ್ಮ ಹಂಗೆ ಇಟ್ಟಿರ್ತೀವಿ ಅವನು.
ಗ್ಯಾಸ್ ಐತಿಲ್ರಿ?
ಏ ಆಯ್ತು, ಫುಲ್ ಗ್ಯಾಸ್ ಆಯ್ತು, ಹೆಂಗೆ ಗೊತ್ತಿಲ್ಲ.
ಖಾರ ಮನೆ ಸಾಕು ಸಾಕು ಒಂದ್ಸಲ ಸಾಕು ಬಿಡ್ರಿ. ಏ ಖಾರ ಮನೆ ತಂದಿರ್ತೀರೇನ್ರಿ?
ಹಾಂ, ಮನ್ಯಾನ.
ನಾ ಕುದ್ದಿಲ್ರಿ.
ತಡಿ, ಇನ್ನೊಂದು ಐದು ನಿಮಿಷ ತಡಿ, ಯಾಕೆ ಅವಸರ ಮಾಡ್ತಾರ? ಇನ್ನೊಂದು ಐದು ನಿಮಿಷ ತಡ್ರಿ.
ರೋಡ್ ಅಳಿಗಾಡತ್ತದಲ್ಲ, ನಾನು ಸ್ಟಡಿ ಇದೀನಿ, ಸ್ಟಡಿ ಫುಲ್. ಹ್ಞೂ ಯಾರು ಏನು ಮಾಡತ್ರಿಲ್ಲ? ಏ ಏ ಯಾರಿದ್ದೀರಿ ಯಾರು? ಏ ಏನ್ ಇಲ್ಲಾಕ ಅಡಿ ಇಲ್ಲಾಕ ನಮ್ಮ ರೋಡ್ ಮ್ಯಾಗ ನೀವ್ಯಾಕ?
ಟ್ಯಾಕ್ಸ್ ಕೊಡ್ರಿ, ಟ್ಯಾಕ್ಸ್.
ಹ್ಮ್
ಟ್ಯಾಕ್ಸ್
ಯಾರು ಯಾರು
कौन से गाँव वाला बे तुम्हें? कौन से गाँव वाला?
ನೀವು ಯಾವ್ರು ಒಲೆ?
ನೀವ್ಯಾವ್ರು? ಏ ಹಿಂದಿನ ಮಾತಾಡಿ, ಹಿಂದಿ ಮೇ ಬಾತ್ ಕರ್, ಹಿಂದಿ ಮೇ.
ಏ ಕನ್ನಡದವ್ರ ಯಾವ ನಿಮ್ದು?
ಕನ್ನಡ ಮಾತಾಡು ಒಲೆ, ಹೆಂಗಾಕ?
ಯಾ ಲೇ ಏ
ಯಾವಲ್ಲಿ ಹೊಡೆದ?
ನಮ್ಮ ನಮ್ಮ ರಾಡ ಮುಕುಳ ಹಾಕೋ ರಾಡ.
ಏ ರಾಡ್ ರಾಡ್ ಆಗೈತಿ, ರಾಡ್ ಅದ ರಾಡ್. ಮಕ್ಕಳ ನೋಡ್ರಿ, ರಾಡ್ ತೆಗ್ದಾವ್ ನೋಡು ಮಕ್ಕಳೇ.
ನಾವು ಕಂಜರ ರಾಡ ತಲವಾರ ಎಲ್ಲ
ಅಲ್ಲಿ ಅಲ್ಲೇ ಒಳಗೆ ಇಟ್ಕೊಳಕ್ ಕಂಜರ್ ಪಂಜರ್
ಇಚ್ಛೆ ಬಿಡ್ತೀವಿ.
ಓ ನಮ್ಮ ನಮ್ಮ ಬಾಡಿಗೆ ಅಡಿಗೆ ಮಾಡ್ಕೊಂಡು ಊಟ ನಿಮ್ಮೇನು
ಮಾಡಿದ್ರ ನಮಗೂ ಬೇಕು ಅಡಿಗೆ.
ಸೀದಾ ರೊಕ್ಕ ಕೊಡ್ರಿ.
ಕೇಳ್ರಿ, ಕೇಳ ಕೇಳ ಅಡಿಗೆ.
ಏ
ಕೇಳು, ಊಟ ಬೇಕಂತ ಕೇಳು, ಊಟ.
ಏ ಊಟ ಕೊಡ್ಬೇಕಾ?
ರೋಡ್ ಟ್ಯಾಕ್ಸ್ ನಾ ಕಟ್ತೀನಿ ಎಲ್ಲ ಈ ರೋಡಿಂದು.
ಏ ಯಾಕ್ರೋ ಯಾಕೆ ಯಾಕೆ ಅವಾಜ್ ಮಾಡತ್ತೀರಿ?
ಏ ಅವಾಜ ನಾವು ನಾರ್ಮಲ್ ಮಾತಾಡಂಗ ಮಾತ್ರ.
ಯಾಕ
ಏ ಏ ಬಿಡ ಬಿಡ ಅಣ್ಣ ಬಿಡ ಅಣ್ಣ ಬಿಡ ಬಿಡ
ಭಾಳ ಮಾತಾಡತ್ತೀರಿ ಯಾಕ?
ಮಾತಾಡತ್ತೀರಿ ಒಂದ್ ಅಡಿಗೆ ಪಡಿಗೆ ಒಂದ್ ಅಡಿಕೆ ಕೂದ್ಲೆ ನಿಮಗ
ಬಿಡ.
ತಿನ್ನಂಗಿದ್ರ ಎರಡು ಪೀಸ್ ಚಿಕನ್ ತಿಂದು ಹೋರಿ.
ತಿಂದೋರಿ.
ಹಾಕ್ರಣ ಊಟ ಹಾಕ.
ಕುಂದ್ರ ತಗೋ ಕುಂದ್ರಿ, ನಾಟಕ ಮಾಡ್ತೀರಿ ಹೆಣ್ಮಕ್ಳು ಒಯ್ದು.
ಮತ್ ನಾಟಕ ಇದು ದಾರ್ ಕುಡು ಬಂದ್ ಬಂದು.
ಆ ಅಯ್ಯೋ ಮಸ್ತ್ ಮಾಡ್ಯಾರು ಸಾರ, ಮಸಾಲೆ ಭಾರಿ ಹಾಕ್ಯಾರ ನೋಡು ಸಾರ್ನಾಗ.
ಹಾ ಹಾ ಸಾಂಬಾರ್ ದಾಬಾದಾಗೂ ಮಾಡಲ್ಲ ಈ ತರ ಸಾಂಬಾರ್ ದಾಬಾದಾಗ.
ಏ ಶೇರ್ವ ಮಸ್ತ್ ಆಗೈತಿ ನೋಡು, ನಾಲಿಗೆ ಮ್ಯಾಗಿಂದ ಎಲ್ಲ ಹೊಲಸ್ ಕಿತ್ತು ಹೋಗ್ತದ ನೋಡು, ಕುಡ್ದು ನೋಡು ಆ ಸಲ.
ಆಗೋ ಕಾಕಲ್ಲ. ಹಾ ಏನ್ ಸಾಂಬಾರ್ ಇಲ್ಲ ಇದ?
ಬಾರಾಗೈತಿಲ್ಲ
ನನ್ ಸ್ವಲ್ಪ ನನ್ ಸ್ವಲ್ಪ.
ಸಾಂಬಾರು ಶೇರ್ವ.
ಏ ಬರೇ ಸಾಂಬಾರ ಕುಡಿತೆ ಏನ್ ರೊಟ್ಟಿ ಗಿಟ್ಟಿ ತಿಂತೆ ಇಲ್ಲ?
ನಾ ಶೇರ್ವನ ಕುಡಿತೀನಪ್ಪ, ಊಟ ಮಾಡಲ್ಲ.
ಯಾರಲ್ಲ ಅಡಿಗೆ ಭಟ್ಟ ಬಾರಿ ಮಾಡ್ಯಾರಲ್ಲ ಅಡಿಗೆ.
ಆ ಮಸ್ತ್ ಆಗೈತಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿ.
ಸುಮ್ಮನೆ ತಲೆ ತಿಂತಾರೆ ಬಂದು ಏನ ಅಂತಾರಲ್ಲ ಹಾಪ್ ನನ್ನ ಮಕ್ಕಳು.
ಹುಡುಗ ಕಡೆ ಬಂದ್ ಕೇಳ್ತಿ ಬಂದ್ ದಾಂಧಲೆ ಮಾಡ್ಕೊಂತ
ಇಟ್ಟು ಕುಡ್ದ ಕೇಸಿಂದ ನಾಟಕ ಮಾಡ್ತಾರೆ.
ರೋಡ್ ಟ್ಯಾಕ್ಸ್ ಇರ್ಬೇಕಂತ ಅಪ್ಪಗ.
ಎಡಕ್ ಕೋಳಿಗತ್ತೆ ಎಡಕ್ ತಿರುವಾಗಿದ್ದೆ ಸುಮ್ ಬಿಟ್ಟಿನಿ ಅವ್ರದ್ದು.
ಅವ ಟೈರ್ ಇಡ್ತಾನ ನೋಡವ.
ಅಣ್ಣ ಹೆಂಗೈತ್ರಿ ಸಾಂಬಾರ?
ಏ ಮಸ್ತ್ ಐತ್ರಿ ಅಣ್ಣ.
ಒಂದ್ ನಂಬರ್
ನಮ್ಮ ಮನ್ಯಾಗ ಏನಾರ ಫಂಕ್ಷನ್ ಇತ್ತ ನಿಮ್ಗೆ ಹೇಳ್ತೀನಿ, ನೀವೇ ಬರಾಕತ್ತಿರತ್ತ.
ಅಣ್ಣ. ಅಡಿಗೆ ಭಟ್ಟ ಯಾರ ಖಾಲಿ ಬಿದ್ದು ಬಿಡ್ತೀನಿ ನಾವು. ಏನ್ ಅಡಿಗೆ ಮಾಡ್ಯಾರ ಮಾರ?
ಬೈ
ನೀವು ಇನ್ನೆಂತ ಕುಡಿದ್ರೆ ನೀರ್ರಿ ಅದು, ಸಾಂಬಾರ್ ಅಲ್ರಿ ಅದು.
ನೀರ ಸುಳ್ಳು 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 ಹೇಳ್ತೀರಿ.
ಅದಕ್ಕೆ
ನಾ ಶೇರೋನ ಕುಡ್ದು ನಮ್ಗೆ ಗೊತ್ತಿಲ್ಲ ಅಣ್ಣ.
ನೀರು ಕುಡ್ದೇನ
ಏ ಸುಳ್ಳು ಹೇಳ್ತಾರ ಅವರು, ಹಂಗ ನಕಲಿ ಮಾಡ್ತಾರ ನಮ್ ಕೂಡ.
ಕ್ಲೀನ್ ಮಾಡ್ತಾರ
ಹ್ಞೂ ಹ್ಞೂ
ನನಗ.
ವಾ ಇಬ್ರು ಬಿಡ್ತೇನ್ರಿ ಅದ್ರ ತಿನ್ನಾಗತ್ತೆ.
ಇದ್ರ ತಿನ್ನು.
ಅಡ್ಜಸ್ಟ್ ಮಾಡ್ಕೊರಪ್ಪ ಅಣ್ಣ.
ನಾವು ನಾಚ್ಕೊಳ್ಳಲ್ಲ ಬೀಜ ಸ್ವಲ್ಪ ಜಾಸ್ತಿನೇ ಆಗ್ಬಿಡ್ರಿ.
ಅಣ್ಣ ಆದರೂ ಶೇರ್ವಾ ಮಸ್ತ್ ಮಾಡ್ರಿ ಅಣ್ಣ, ಏಕ್ ನಂಬರ್ ಶೇರ್ವಾ, ಏಕ್ ನಂಬರ್ ಶೇರ್ವಾ
ಏ ಅಣ್ಣ ಕುಡ್ಕ ಮಗನ,
ಏ ಕಡೆ ಹೋಗ್ತೇನೆ ಮಾರಿ ನೀರ.
ಇಲ್ಲ ಏ
ಆ ಕಡೆ ಹೋಗಲ್ಲ ಈ ಕಡೆ ಕಣ್ ಕಾಣಲ್ಲ ಏನ ನಿಷೇಧಾಗ
ಅಣ್ಣ. ಅಣ್ಣ ತಪ್ಪದ್ರಿ ಅಣ್ಣ,
ಸಿದ್ದೆ ಏ
ಮಾಡ್ತಾನ ಮಾಡಿ ತಪ್ಪಣ್ಣದ.
ನೋಡಿಲ್ರಿ ಅಣ್ಣ. ಹಂಗೆ ಹಿಂಗೆ ಉಗಾಕ್ ಹೋದೆ, ಹಿಂಗೆ ನೀರು ಹಾಕೊಂಡು ಹಿಂಗೆ ಉಗ್ಗಿ ಹಿಂಗೆ ಹಿಂಗೆ ಬಿಟ್ಟು ಮಾಡಿಟ್ಟೆ ಮಾಡೀನಿ.
ನೀರು ಉಗ್ಗಿ ಸಾಂಬಾರು ಉಗ್ಗಿಲ್ಲಲ್ಲ.
ಹ್ಞೂ
ಚಿಕನ್ ಹಾಕ್ರಿ, ಚಿಕನ್ ಹಾಕ್ರಿ ನಮ್ ಚಿಕನ್.
ಶಂಕರ ನೀವು ಹೇಳ್ಬೇಡ, ಹಾಕ್ತಾರ ಮಾಲಕ್ರು. ಮಾಲಕ್ರ ಪೀಸ್ ಹಾಕ್ರಿ, ಪೀಸ್ ಶೇರ್ವಾ. ಶಂಕರ ತಿನ್ನು ಶಂಕರ. ಹ್ಞೂ ತಗೋರಿ.
ಏ ಅಣ್ಣ ಲೆಗ್ ಪೀಸ್ ಇಲ್ಲ ಅಣ್ಣ, ಲೆಗ್ ಪೀಸ್.
ಏನು ಮಾಡ್ರು ಅಣ್ಣ ಅಡುಗೆ?
ಏ ಇಲ್ಲ ಏ
ಏ ನಿಷೇಧ ಏನದ ಹಿಂಗ್ಯಾಕ್ ಮಾಡಾಕತ್ತಿ?
ಹಾಂ ಅಡುಗೆ ಅಡುಗೆ ಮಾಡ್ತದ ಅಣ್ಣ,
ಊಟ ಮಾಡು, ಊಟ ಮಾಡು, ಇರ್ಲಾಕ ಊಟ ಮಾಡು, ಮೊದಲು ಊಟ ಮಾಡು. ಎಲ್ಲೇ ಕಿಸ್ ಕೊಡಾಕ್ ಬರ್ತಿಲ್ಲ ಹಂಗ.
ಭಾರಿ ಅದ ಅಡುಗೆ. ನಮ್ಮ ಮನೆ ಫಂಕ್ಷನ್ ಏನ್ರ ಐತನಂದ್ರ ನಿಮಗೆ ಕರಿತೀನಿ ಅಣ್ಣ, ಗ್ಯಾರಂಟಿ.
ಗಾಡಿ ಹುಡುಗ ಬಿಟ್ಟು ನಿಮ್ಮನಿಗೆ ಅಡಿಗೆ ಮಾಡಕ್ ಬರ್ತೀನಿ ಅಂತ ಮೊದಲು ಊಟ ಮಾಡ್ಯಪ್ಪ ಶಾಣೆ.
ಅಡುಗೆ ಭಾರಿ ಐತೆ, ಮಸ್ತ್ ಆಗೈತೆ.
ಎರಡು ಮಾತಿಲ್ಲ.
ಹ್ಞೂ ಹ್ಞೂ ಆದರೂ ಮಸ್ತ್ ಅಡುಗೆ,
ತೊಳಿರಿ ನಾವು ಹೋಗುಮ.
ಏಯ್ ತೊಳೆಯಪ್ಪ, ಉಂಡ್ ಕೇಟ ಎದ್ದು
ಒಟ್ಟ
ಅವ ನೋಡವ ಬೋಗಣ್ ಸದ್ಯಕ್ ಬಿಡವಲ್ಲವ.
ತಿಂದಿಕ್ಕ ತಿಂದಿದ್ದ ಸ್ವಲ್ಪ ಇದೈತಿಲ್ಲ ನೋಡೋಣ.
ಎಲೆ ಬಿಡು ಅಲ್ಲೇ ನಾಲಿಗೆನ ಹಾಕ್ಬಿಡ ತೊಳಿ ಅದನ್ನ ಬೊಗಣೆ ನೀರು ನೀರು ಅದಾವ ಅಲ್ಲಿ.
ಆಯ್ತ ತೊಳ್ದು ಹೋಗುಮ ತಿಂದೀವಿ.
ಮಸ್ತ್ ಐತ್ರಿ.
ಶಂಕರಪ್ಪ ಬಾ ಕೂತಲ್ಲ.
ತೊಳೆ ಸ್ವಚ್ಛ ತೊಳೆ, ಅಲ್ಲಿ ತೊಳೆಗ ತಳ ತಳಗ ತಳಗ.
ಹ್ಞೂ ತೊಳಿತೀನಿ ಇಲ್ರಿ ಅಣ್ಣ.
ಹಾ ಅಲ್ಲಿ ತೊಳೆ, ಬುಡಕ್ ಬುಡಕ್ ನೋಡು. ನೀ ಏನಪ್ಪ ಆಟ ಆಡಕತ್ತಿ ಆದ್ರೂ ಕೂಡ ಸ್ವಚ್ಛ ತಿಕ್ಕ ಆತ ಈತ ನೋಡ್ಕೊಂಡು ನಿಂತಿಯಲ್ಲ.
ಬಿಡು. ಹ್ಞೂ
ಎಲ್ಲಿ ಏನು ಗಂಟು ಬಿದ್ದಾವ ಕುಡು ಕಡ್ಸಿ ಮಕ್ಳು ಇತ್ತಾಗ ನೋಡಿಲ್ಲ ಯಾಕಾರ ಎತ್ತ ಉಕ್ತಾವ ಏನ್ ಸುದ್ದಿ.
ಹಾಂ, ಮೊದ್ಲೇ ನಿಮಗೆ ಸಿಡಿತ್ರಿ ಅಣ್ಣ.
ಸಾರಿ ಸಾರಿ.
ಹ್ಞೂ
ನೋಡು.
ಅವ್ರ ನಡಿ ಅರೆ ಏಯ್ ಸಾಕ್ರಿ.
ಯಾಕೆ
ಏ ಬಾ ಸಿಂಗ್ರೆ, ಇನ್ನೊಂದ್ ಸ್ವಲ್ಪ ಎಣ್ಣೆ ಹೊಡಿ ಬಂದ್ ಬಾ.
ಅರೆ ನಡ್ರಿ.
ಮಕ್ಕಳಿಗೆ ಊಟ ಹಾಕ್ಬೇಡ ನೋಡಿ ಅಂತ.
ಬಾ ಎಣ್ಣೆ ಹೊಡಿ ಬಂದ್ ಬರ್ರಿ ಮತ್ತೆ.
ಅರೆ.
ಆ ಕ್ಯಾನ್ ಹೋಗ್ತೀವ ನಮಗ ಅವ್ರ ಮನುಷ್ಯರ ಆ ಥರ ಕುಡು ಕಡ್ಸಿ ಮಕ್ಳು ಹಂಗ್ ಮಾಡ್ರಿ, ನೀನು ಅದ ಮಾಡಿದ್ವಿ ಅಣ್ಣ.
ಯಾನು ಐತಲ್ಲ ಅಲ್ಲಿ, ನಾ ನಂಗೆ ಗೊತ್ತೇ ಇಲ್ಲ.
ಯಾಕೆ ಭಾಳ ಮೆಸೇಜ್ ಮಾಡಿಲ್ಲ?
ಇಲ್ಲ ಇಲ್ಲ, ಮಾಡ್ತೀನಿ ನಾಳೆ.
ಯಾವಾಗ ಕೆಲಸ ಹೋಗಿದ್ದಾನ?
ಹಾ
ಮೆಸೇಜ್ ಮಾಡಂಗಿರ್ಬೇಕು.
ಹಾ ಮಾಡ್ತೀನಿ ಮಾಡ್ತೀನಿ.
ಹಲೋ, ಏ ಮಮ್ಮ ನೀನಾ?
ಏ ಅಣ್ಣ ಮನೆ ಸಿಕ್ಕಿಲ್ಲ ಬೂಬ್ನಿ.
ಏ ಮಮ್ಮ ಆರಾಮ?
ಏ ಅನಕೊಂಡ ಅವ ನಿತ್ಯ ಹರಿದ್ವರನ ಕಾಡ.
ಏಯಪ್ಪ
ಅಲ್ಲಿ ಅಲ್ಲಿಂದ ಡ್ರಾಪ್ ಕೊಡ್ಲಾ?
ಓ ಯಾರ್ ತತ್ತಿ.
ಮಮ್ಮ ಮಮ್ಮ ಡ್ರಾಪ್ ಕೊಡು.
ನೀವು ಡ್ರಾಪ್ ಬೇಡ ಏನು ಬೇಡ, ಹೋಗ್ಬಿಡ್ನಿ ಆ ಕಡೆ.
ಮಾಮ ಹಂಗ ಮಾಮ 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 ಡ್ರಾಪ್ ಮಮ್ಮ ಮಮ್ಮ ಮಾಮ ಡ್ರಾಪ್ ಅಲ್ದ ಡ್ರಾಪ್ ಅಲ್ದ ಡ್ರಾಪ್ ಮಮ್ಮ ಅಲ್ದ ಡ್ರಾಪ್.
ಏಯಪ್ಪ ಸರಿ. ಏ ಅಣ್ಣ ಹಿಡಿಯೋ ಕೈ ಹಿಡಿ. ಏಯಪ್ಪ
ಹಾ ಬರ್ರಿ ಬರ್ರಿ ಬರ್ರಿ.
ಏ ಬೇಡ ಅಣ್ಣ, ಬಿಟ್ಬಿಡು ಹೋಲಿದು ಹಣ ಕೊಂಡು ಹಾವದು.
ಓ ಮೇಡಮ್, ಯಾರೇ ನಿಮ್ಮ ಮಗ ಏನ್ರಿ?
ನಾನು ಹುಡುಗ ನಾನು ಹುಡುಗ
ಹಾ ರೀ. ಏ ಇಷ್ಟು ಕರ್ಗೈತಲ್ರಿ, ನಡೀತದ್ರಿ.
ನಡೀತದ
ಇಷ್ಟು ಸಣ್ಣ ಅದಾನಲ್ರಿ.
ಸಣ್ಣವ ಇಪ್ಪತ್ತೈದು ವರ್ಷ ಅವನಿಗೆ ನೋಡಂಗ ಕಾಣ್ತಾನ.
ಹೌದ್ರಿ, ಬೆಳವಣಿಗೆ ಆಗಿಲ್ಲನ್ರಿ? ಓ ಏನ್ ಮಾಡತ್ತೀರಿ? ಓ ಕಾರ್ ಲಕ್ಷ್ಮಿ ಐತಿ ನಮ್ದು. ಏ ಕೈತಿಗೆ ಓಯ್ ಏ ಗಾಡಿ ಸ್ಟಾಪ್ ಮಾಡಿ ಸುಮ್ರೆ ಆಟ ಐತಿರಿ?
ಅದಕ್ಕೆ ಹತ್ತು ಬೇಡ ಅಂದೇನ. ಯಾಕ ಏನ್ ಮಾಡತ್ತಾರ?
ನನ್ನ ಬಗ್ಗೆ ಗೊತ್ತಿರ್ ಕೇಳ್ತೇನೆ.
ಏನು ಗೊತ್ತೈತ್ರಿ?
ಅಲ್ಲಿ ತರ ಆಟ ಬರ್ತಾವ ಡ್ರಾಪ್ ಮಾಡಲ್ಲ.
ಈಕೆ ಸುದ್ದಾರಿ ಗೊತ್ತ ನಮಗ, ಸುಮ್ಮನೆ ಬಸ್ಕೋತೀನಿ.
ನೀನೇ ನೋಡ, ಮೊನ್ನೆ ನೋಡಕ್ ಹೋಗಿದ್ದಲ್ಲಪ್ಪ, ಅನ್ಕೊಂಡು ಹಾವು ನೋಡಕ್ ಹೋಗಿದ್ದೆ, ಮತ್ತೆ ಈಗ ನಾಟಕ ಮಾಡ್ತಾನೆ ನೋಡಿ ಮಗ ಕೂತೀನಿ.
ಸುಮ್ಮನೆ ಗೊತ್ತಿಲ್ಲ. ನೋಡಿ ನಮ್ಮ ಹುಡುಗ.
ಏ ಯಾವ ಹೇಳಿ
ಆಟ ಆಡಕತ್ತಲ್ಲ. ಏಯ್ ಯಾರು ಆಟ ಆಯ್ತು ಏನಿದ್ರೆ
ಐದು ನಿಮಿಷ ಐದು
ಏನಾಯ್ತು ನಿಮಿಷ ರೀ?
ನೀ ಏನ್ ನೋಡ್ಕೊಂಡು ನಿಂತ
ತಗೊಬಿಡ್ತೀನಿ ಅಣ್ಣ.
ಗಾಡ್ಯಾಗ ಇರ್ತ ನಿಮ್ದೆಲ್ಲ ಮನಿ ಹೋದ್ಮೇಲೆ ಇರ್ರಿ ನಿಮ್ದು.
ಹಾ ಬಿಡು ಗಾಡಿ ಬಿಡು.
ಇರಿ ಕರ್ಕೊಂಡೋಗವನು ಅವನು.
ಯಾರನ? ಯಾರವ? ನಾ ಗೊತ್ತಿಲ್ಲ ಯಾರ.
ಓ ನೀನೇ ಕರ್ಕೊಂಬಂದಿ ಬೇವ?
ನಾನ?
ಹ್ಞೂ.
ಏ ಕೆಲಸ ಮೂವಿ ಯಾರು ಗೊತ್ತಿಲ್ಲ ನನಗೆ.
ನಾನು ಬಡತ.
ಓ ಕರ್ಕೊ ಬೇವ. ಏಯ್
ಯಾರು ನಮಗ ಜೋಡ್ ಮಾಡೋದ.
ಏ ಬಾಯ ಕರ್ಕೊ ಬೇ. ಏ ಇಲ್ಲ.
ಇಲ್ಲ ಏ ಇಲ್ಲಿ ನೀ ಏನ್ ನೋಡ್ಕೊಂಡ್ ನಿಂತಿಯಲ್ಲ?
ಏಯ್ ಏಯ್ ಥೋ ತೋ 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 ಏ ಹಿಡೀರ್ ಬಾಲಿ ಎತ್ತು ತಗೋಲಕ್ ಬಾ. ಏಯ್ ಏ ಬಾ ಹಿಡಿ ಬಾ. ಏಯ್ ತೋತ ಹಿಡಿ ಹಿಡಿ ಹಿಡಿ.
ಏ ತಾಳಿಗಳ ಒಲೆ ಹಂಗ್ಯಾಕ ಕರೆಂಟ್ ಹೊಡದೇನ?
ಏಯ್ ಹಿಡ್ಕೊಳ್ಳದೆ ಅವನ. ಏ ಹಿಡಕಿಡ್ತಾ ಅಲ್ಲಿ ಅವನು ಹಿಡ್ಕಿಡ್ತಾ ಹೊರಗ್ತಾ ಹೊರಗ್ತಾ ಬಾ. ತೆಗಿಲ್ಲ ಗಾಡಿ, ತೆಗಿರ ಗಾಡಿ.